ಮಾರ್ಗದಿಂದ ಬಾಳಿದರೆ, ಸರಿ ಮಾರ್ಗದಿಂದ ಬಾಳಿದರೆ ನೀತಿಯುತನಾಗೆನುತ ಪೇಳಲ ಮೃದು ಕರದ ಮಾತು. ನೀತಿಯುತನಾಗೆನುತ ಪೇಳಲ ಮೃದು ಕರದ ಮಾತು. ಆ ಆ ಆ ಆ.
ಜಯ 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 ಜಯ.
ಕ್ರೂರಾಕ್ಷ, ಎಲ್ಲವರೂ ತನಗೆ ಕರಜೋಡಿಸಬೇಕು ಎಂದಾಡುತ್ತಿದ್ದ ನೀನು ನನ್ನ ಮುಂದೆ ಕರಜೋಡಿಸಿದೆಯ.
ಅಮ್ಮ, ಹೌದು ತಾಯಿ.
ನಿನ್ನ ಮುಡಿಯನ್ನ ನನ್ನಡೆಗೆ ಚಾಚಿದೆಯ.
ಹೌದಮ್ಮ.
ದೀನನಾಗಿ ಬೇಡುತ್ತಾ ಇರುವೆಯ. ನಾನಿನ್ನ ಘಾತಿಸಿ ನಿನ್ನನ್ನ ಕೊಲ್ಲುವುದಿಲ್ಲ.
ಕೊಲ್ಲಲಾರೆ. ಮತ್ತೆ?
ಹಾಗೆ ಬಿಡಬೇಕಂತಾದ್ರೆ ಮುಂದಿನ ನಿನ್ನ ಬದುಕು ನನ್ನ ಎಣಿಕೆಯಂತೆ ಇರುವುದಾದರೆ ಮಾತ್ರ ನೀತಿಯುತನಾಗಿ, ಪರೋಪಕಾರಿಯಾಗಿ, ಹಿತೈಷಿಯಾಗಿ, ಧರ್ಮವಂತನಾಗಿ ಬದುಕುವುದಾದ್ರೆ ನಿನ್ನ ಜೀವ ಬಿಟ್ಟಿದ್ದೇನೆ, ಹೋಗು ಬದುಕಿಕೊ.
ಆದರೆ ಹೇಗಮ್ಮ?
ಏತಕೀ ಪರಿಯಿಂದ ಎನ್ನೊಡನೆ ಪೇಳುವೆ ಅಮ್ಮ. ಏತಕೀ ಪರಿಯಿಂದ ಎನ್ನೊಡನೆ ಪೇಳುವೆ ನೀ ಅಮ್ಮ, ಪೇಳುವೆ ನೀ. ಭೀತಿಯ ತನುವ ಭೀತಿಯಿಲ್ಲವ ತನುವ ತೊರೆವೆ ತೊರೆವೆ ತೊರೆವೆ. ನಿನ್ನಯ ಚರಣ ಕಾತುರವು ಸಾಯುಜ್ಯ ಬಯಸಿರ್ಪೆ ನಿನ್ನಡಿಯೊಳ್ ಖಾತೆ.
ಅಮ್ಮ.
ನಿನ್ನಯ ಚರಣ ಕಾತುರವು ಸಾಯುಜ್ಯ ಬಯಸಿರ್ಪೆ ನಿನ್ನಡಿಯೊಳ್ ಖಾತೆ ಕರುಣಿಸು ಎಂದನು. ಏತಕೇ ಪರೆಯಿಂದ ಎನ್ನೊಡನೆ ಪೇಳುವೆ ಅಮ್ಮ.
ಅಮ್ಮ.
ಓ ಜಗನ್ಮಾತೆ, ಮತ್ತೆ ಕ್ರೂರ ದೈತ್ಯರ ಬದುಕುವುದಕ್ಕೆ ಅವಕಾಶ ಮಾಡಿಕೊಡ್ತಾ ಇದೆಯೇ ತಾಯಿ?
ಒಳ್ಳೆ ರೀತಿಯಿಂದ ಬದುಕುವುದಾದ್ರೆ ಬದುಕು.
ಬೇಡ ಅಮ್ಮ, ಬೇಡ. ಬದುಕುವ ಭಯಕ್ಕೆ ನನಗೆ ಇಲ್ಲವೇ ಇಲ್ಲ.
ಮತ್ತೆ?
ಅಮ್ಮ, ಆಡಿದ ಮಾತು ಮಾಡಿದ ಕಾರ್ಯ ಇಟ್ಟದ್ದೇ ಹೆಚ್ಚು ಎಂಬುದಾಗಿ ಇಲ್ಲಿವರೆಗೆ ಭಾವಿಸಿದ ಭಟ ನಾನು. ಈಗ ನಾನು ಮಾಡಿದ್ದು ಅಕ್ಷಮ್ಯ ಅಪರಾಧ ಎನ್ನುವುದು ಅರ್ಥವಾಗ್ತಾ ಉಂಟು ತಾಯಿ. ಆ ಕಾರಣಕ್ಕಾಗಿ ಬದುಕುವ ಅರ್ಹತೆಯನ್ನು ಮೊದಲೇ ಕಳೆದುಕೊಂಡಿದ್ದೇನೆ ತಾಯಿ.
ಅದು ಗೊತ್ತಿದೆ ನನಗೆ.
ಬದುಕು ಬೇಡ ಅಮ್ಮ, ಬದುಕು ಬೇಡ. ಸಾಯ್ತೇನೆ ಎಂಬ ಭಯವೋ ಭೀತಿಯೋ ಖಂಡಿತವಾಗಿ ಇಲ್ಲವೇ ಇಲ್ಲ. ತನುವ ತೊರೆಯುವುದಕ್ಕಾಗಿ ಸದಾ ಸಿದ್ಧನೂ ಬದ್ಧನೂ ಆಗಿದ್ದೇನೆ. ಆದರೆ ಜಗನ್ಮಾತೆಯಾದ ನಿನ್ನಲ್ಲಿ ಒಂದು ಕೋರಿಕೆ ಅಮ್ಮ. ಕ್ರೂರ ದೈತ್ಯ ಒಬ್ಬ ಹುಟ್ಟಿದ ಸತ್ತಿದ ಅಂತ ಆದರೆ ಸಾಲದು, ಸೂರ್ಯ ಚಂದ್ರರು ಎಲ್ಲವರೇ ಮೂಡಿ ಬಿಡುತ್ತಾರೆ. ಅಲ್ಲಿವರೆಗೆ ನಿನ್ನ ಪುರಾಣದಲ್ಲಿ ನನ್ನ ಹೆಸರು ಅಚ್ಚಳಿಯದೆ ಉಳಿಯಬೇಕು, ಅನುಗ್ರಹಿಸು ತಾಯಿ.
ಕ್ರೂರಾಕ್ಷ, ನೀನು ಬದುಕುವ ಅರ್ಹತೆಯನ್ನ ಕಳೆದುಕೊಂಡವ ಅಂತ ನನಗೆ ಗೊತ್ತಿದೆ.
ಅಮ್ಮ, ಹ.
ಯಾಕೆಂದ್ರೆ ನೀನು ಎಷ್ಟು ಒಳ್ಳೆ ಕೆಲಸ ಮಾಡಿದೀಯ ಅಂತ ಎದುರುಗಡೆ ನೋಡಿದ್ರೆ ಗೊತ್ತಾಗ್ತದೆ.
ನನ್ನ ಭಯದಿಂದ ಎಲ್ಲವರು ಓಡಿ ಓಡಿ ಹೋಗಿದ್ರಮ್ಮ.
ಅಷ್ಟೊಳ್ಳೆ ಕೆಲಸ ಮಾಡಿದ್ದೀಯ ನೀನು.
ಇನ್ನೂ ನಾನು ಹೆಚ್ಚೊತ್ತಿದ್ದೆ ಅಂದ್ರೆ ಉಳಿದವರನ್ನು ಓಡಿಸ್ತೇನೆ ತಾಯಿ.
ಇನ್ನು ಓಡಿಸ್ಲಿಕ್ಕೆ ಆಗುದಿಲ್ವಪ್ಪ.
ಬೇಡ ತಾಯಿ, ಬೇಡ.
ಯಾಕೆಂದ್ರೆ ಓಡುವವರು ಯಾರು ಇಲ್ಲಿಲ್ಲ.
ಹೌದು.
ಇಲ್ಲಿದ್ದವರು ಇಲ್ಲೇ ಇರ್ತಾರೆ.
ಹೌದಾ?
ಅದಕ್ಕಾಗಿ ನೀನು ಓಡಿಸ್ಲಿಕ್ಕೆ ಆಗುದಿಲ್ಲ, ನೀನೇ ಓಡಬೇಕಾಗಿದೆ ಈಗ.
ಹಾಗೆ ನೀನು ಬಂದ ಮೇಲೆ ಎಲ್ಲವೂ ಮುಗಿಸಿದ್ದೇನೆ, ಬೇಡ ಅಂತ.
ಕ್ರೂರಾಕ್ಷ, ಮತ್ತೆ ಹೆಸರು ಉಳಿಯಬೇಕು ಎನ್ನುವ ಬಯಕೆ.
ಹೌದಮ್ಮ.
ಈ ಪ್ರಪಂಚದಲ್ಲಿ ಕೆಟ್ಟವರ ಹೆಸರು ಉಳಿದಾಗ ಒಳ್ಳೆಯವರ ಹೆಸರು ಉಳಿಯುವುದಿಲ್ವಯ್ಯ.
ಇರಬಹುದು.
ನೀನು ಕೆಟ್ಟ ಕೆಲಸ ಮಾಡಿ ಅದಕ್ಕೆ ಇವಂತ ಒಬ್ಬ ಬೇಡಿದ್ದಿದೆ ಮಾಡ್ಕೊಂಡಿದ್ದಾನೆ ಅಂತ ಆಡ್ತಾರೆ.
ಹ ಹ.
ಆದರೂ ಕೂಡ ಶಾಶ್ವತವಾಗಿ ಉಳಿಯಬೇಕು ಎನ್ನುವ ನಿನ್ನ ಬಯಕೆ ಇದೆಯಲ್ಲ, ನಾನ್ಯಾಕೆ ಧರೆಗಿಳಿದು ಬಂದೆ ಎನ್ನುವ ಪ್ರಶ್ನೆ ಒಂದು ಉದ್ಭವಿಸಿದಾಗ ಕ್ರೂರಾಕ್ಷನ ವಧೆಗೆ ಉತ್ತರ ಅಲ್ಲಿಯೇ ಇದೆ.
ಹ. ಹೌದಮ್ಮ. ಹಾ. ಹೌದು. ಸರಿ.
ಮತ್ತೆ ನೀ ಅಳಿದ ಮೇಲೆ ನಿನ್ನ ಆತ್ಮ ಎನ್ನುವುದು ನನ್ನ ಮುಂದೆ ದೀಪದಂತೆ ಉರಿಯುತ್ತಾ ಇರಲಿ.
ಹಾ. ಹಾ. ಅಮ್ಮ, ಉರಿಯುವ ದೀಪವೇ ನಾನು ಯಾಕಾಗಬೇಕು ತಾಯಿ?
ಇಷ್ಟರ ಒಳಗಾಗಿ ಅದೆಷ್ಟೋ ಜನರ ಬದುಕನ್ನ ಕತ್ತಲಾಗಿಸಿದವ ನೀನು.
ಹೌದು.
ಮುಂದೆ ನಾ ಇಳೆಯಲ್ಲಿ ನೆಲೆ ನಿಂತ ಮೇಲೆ ದಿನನಿತ್ಯವೂ ಸಾವಿರ ಸಾವಿರ ಭಕ್ತಾದಿಗಳು ನನ್ನ ದರ್ಶನಕಾಂಕ್ಷಿಯಾಗಿ ಬರ್ಲಿಕ್ಕಿದ್ದಾರೆ.
ಹಾ. ಹಾ. ಹಾ.
ಅವರ ಮನದ ಮನೆಯ ಕತ್ತಲೆ ದೂರಾಗಿ ಬೆಳಕಾಗುವಂತೆ ನೀನು ದೀಪದಂತೆ ಉರಿಯುತ್ತಾ ಇರು.
ಹಾ. ಹಾ. ಆಗಲಿ ತಾಯಿ. ನಿನ್ನ ಮುಂಭಾಗದಲ್ಲಿ ನಾನು ಜ್ಯೋತಿ ಆಗಬೇಕು ಅಂತ ಆದ್ರೆ ನನ್ನ ದೇಹದಲ್ಲಿರುವಂತಹ ಪ್ರಾಣ ಪಕ್ಷಿ ಹೊರಟು ಹೋಗಬೇಕು ತಾನೇ? ತೆಗೆದುಕೊ ನನ್ನ ಪ್ರಾಣವನ್ನು.
ಕ್ರೂರಾಕ್ಷ, ಪ್ರಾಣ ತೆಗೆದುಕೋ ಎಂದು ತಲೆ ತಗ್ಗಿಸಿದ ತಕ್ಷಣ ನಿನ್ನ ತಲೆ ಕಡಿತೇನೆ ಅಂತ ಭಾವಿಸಿದೆಯ?
ಅಮ್ಮ, ಹಾ. ಹಾ.
ಬಾಗಿದವರ ತಲೆ ಕಡಿಯುವುದು ನಿನ್ನ ಗುಣ, ಬಾಗಿದವರನ್ನ ಉದ್ಧರಿಸುವುದು ನನ್ನ ಗುಣ, ಯಾಚಿಸಿದವರ ಕರಗಳನ್ನ ಕತ್ತರಿಸುವುದು ನಿನ್ನ ಗುಣ.
ಹೌದು. ಹೌದು.
ಯಾಚಿಸಿದವರಿಗೆ ನೀಡುವುದು ನನ್ನ ಗುಣ.
ಹಾ.
ಇದು ನನಗೂ ನಿನಗೂ ಇರುವ ವ್ಯತ್ಯಾಸ.
ಹೌದಮ್ಮ.
ಯುದ್ಧ ಮಾಡು.
ಯಾರು ಯಾರಲ್ಲಿ ತಾಯಿ?
ನೀನು ನನ್ನಲ್ಲಿ.
ಮನ ಒಪ್ಪುವುದಿಲ್ಲ ಅಮ್ಮ.
ಮೊದಲಿನಂತೆ ಕ್ರೂರನಾಗು. ಬ್ರಹ್ಮಾಣಿ, ಕ್ರೂರಾಕ್ಷನ ವಧೆಯಾಯಿತು.
ಅಮ್ಮ.
ಇನ್ನು ಮುಂದೆ ಕಮಲಪುರ, ಅರ್ಥಾತ್ ಕಮಲಶಿಲೆಯಲ್ಲಿ ಲಿಂಗರೂಪಿಣಿಯಾಗಿ ಉದ್ಭವಕ್ಕೆ ಬರ್ಲಿಕ್ಕಿದ್ದೇನೆ. ಆ ಲಿಂಗ ರೂಪದಲ್ಲಿ ನೀನು ಹೋಗಿ ಐಕ್ಯಳಾಗು.
ನಮೋ ನಮಃ.